ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು mahashivratri ಸ್ಪೆಷಲ್ ಆಗಿರುವಂತಹ ತಂಬಿಟ್ಟ ರೆಸಿಪಿಯನ್ನು ನಿಮಗೆ ಅತಿ ಕಡಿಮೆ ಪ್ರಮಾಣದಾಗ ಹಾಗೂ ಅತಿ ಸುಲಭ ವಿಧಾನದಾಗ ತೋರ್ಸಾ ಬಂದೀವಿ ರೀ. ಏಕದಮ್ ಸಿಂಪಲ್ ಆಗಿರುವಂತಹ mahashivratri ವಿಶೇಷ ಈ ತಂಬಿಟ್ಟನ್ನು ಹೆಂಗೆ ಮಾಡೋದು ಅಂತ ಹೇಳಿ ನಾವು ನೋಡೋಣ. ಅದಕ್ಕಿಂತ ಮೊದಲ ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಹಾಗಾದ್ರೆ ಏನು ಮಾಡೋದು ಮತ್ತು ಹೆಂಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇಲ್ಲಿ ನಾವು ಒಂದು ಅರ್ಧ ಕಪ್ ಅಕ್ಕಿಯನ್ನು ತೊಗೊಂಡಿದ್ವಿ. ನೀವು ಅನ್ನ ಮಾಡ್ತಿರಲ್ಲ ನಾರ್ಮಲ್ ಆಗಿ ಅದ ಅಕ್ಕಿಯನ್ನು ತಗೋರಿ. ಅವನ್ನ ಚಂದಂಗಿ ಹುರ್ಕೊಳ್ಬೇಕಾಕತ್ರಿ, ಅಂದ್ರೆ ರೋಸ್ಟ್ ಮಾಡ್ಬೇಕಾಕತ್ರಿ. ಸ್ವಲ್ಪ ಸಮಾಧಾನಲೆ, ಅಂದ್ರೆ ಭಾಳ ಕೆಂಪಾಗುವಂಗಲ್ಲ, ಚಂದಂಗಿ ನೀವು ಈ ಅಕ್ಕಿಯನ್ನು ಹುರಿದ ಒಂದು ಪ್ಲೇಟ್ನಾಗ ಏನು ಮಾಡ್ರಿ ಅಂತಂದ್ರೆ ತೆಗೆದ ಇಟ್ಕೊಂಡ್ಬಿಡ್ರಿ, ತಿಳಿತ್ರಿ. ಒಂದು ಕಡೆ ಇದನ್ನು ಸ್ವಲ್ಪ ಆರಾಕ ಬಿಟ್ಬಿಡ್ರಿ. ಇನ್ನು ನೆಕ್ಸ್ಟ್ 1/4 ಕಪ್ ನಾವಿಲ್ಲಿ ಬಿಳಿ ಎಳ್ಳನ್ನು ತೊಗೊಂಡಿದ್ದೀವಿ ರೀ, ಗೊತ್ತಾತ್ರಿ. 1/4 ಕಪ್ ನಾವಿಲ್ಲಿ ಬಿಳಿ ಎಳ್ಳನ್ನು ತೊಗೊಂಡ ಅವನು ಚಂದಂಗಿ ಹುರಿಬೇಕಾಕತ್ರಿ. ಬರೋಬ್ಬರಿಯಾಗಿ ಚಟಪಟ ಅನ್ನಕ್ಕೆ ಚಾಲೂ ಮಾಡ್ತಾವ್ರಿ. ಅಲ್ಲಿ ತನಕ ಸ್ವಲ್ಪ ಕೆಂಪಾಗಲಿ ರೋಸ್ಟ್ ಮಾಡ್ರಿ. ಅವನು ಬರೋಬ್ಬರಿಯಾಗಿ ರೋಸ್ಟ್ ಮಾಡಿ ಒಂದು ಪ್ಲೇಟ್ನ್ಯಾಗ ಅವನು ಆರಾಕ ತೆಗೆದ ಇಟ್ಕೊಂಡ್ಬಿಡ್ರಿ. ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಇಲ್ಲಿ 1.5 ಟೀ ಸ್ಪೂನ್ ಏನು ಮಾಡ್ರಿ ಅಂತಂದ್ರೆ ಗಸಗಸೆಯನ್ನು ತಗೋರಿ. ಗಸಗಸೆ ಏನು ಭಾಳ ತಕ ಇಲ್ರಿ, ಪಟ್ಟ ಚಟಪಟ ಅನ್ನಕ್ಕೆ ಚಾಲೂ ಮಾಡಿಬಿಡ್ತಾವು. ಅವು ಚಟಪಟ ಅಂದ್ಮೇಲೆ ಒಂದು ಪ್ಲೇಟ್ನಾಗ ನೀವು ತೆಗೆದ ಹಾಕೊಂಬಿಡ್ರಿ, ಗೊತ್ತಾತ್ರಿ. ಮುಂದಕ್ಕೆ ಈ ಕಡೆ ನಾವಿಲ್ಲಿ ಒಂದು ಅರ್ಧ ಕಪ್ ಶೇಂಗಾನ ತೊಗೊಂಡಿದ್ದೀವಿ. ನೀವು ಇದಕ್ಕಿಂತ ಜಾಸ್ತಿ ತೊಗೋಬೋದ್ರಿ, ನಡಿತೈತಿ. ನಾವಿಲ್ಲಿ ಕಡಿಮೆ ಪ್ರಮಾಣದಾಗ ತೋರ್ಸತ್ತಿದ್ದೇವಿಲ್ಲ, ಅದಕ್ಕೆ ಅರ್ಧ ಕಪ್ ಅಷ್ಟೇ ತೊಗೊಂಡಿದ್ದೀವಿ. ಅದಾದ್ಮೇಲೆ ಶೇಂಗಾನು ನೀವು ಭಾಳ ಚಂದಂಗಿ ಹುರಿಬೇಕಾಕೈತ್ರಿ. ಅಂದ್ರೆ ಗಡಿಬಿಡಿ ಮಾಡಿ ಜೋರಿಟ್ಟು ಹುರಿದ್ರಿ ಅಂದ್ರೆ ಅವು ಮ್ಯಾಲ ಅಟ್ಟ ಕರ್ಗಾಗ್ತಾವೆ, ಕರೆ ಒಳಗೆ ಹಸಿ ಬಿಸಿ ಉಳಿತಾವೆ. ಹಂಗೆ ಮಾಡೋದು ಬೇಕಾಗಿಲ್ಲ ರೀ. ಮೀಡಿಯಮ್ ಫ್ಲೇಮ್ದಾಗ ಇಟ್ಟು ಚಂದಂಗಿ ಹುರಿದ ಇಟ್ಕೊಂಡ್ಬಿಟ್ರಿ ಅಂದ್ರೆ ಆಮೇಲೆ ತಾರಾದ್ಮೇಲೆ ಸಿಪ್ಪಿ ತೆಗೆದ್ಬಿಟ್ರಿ. ಈ ಕಡೆ ಉಳ್ದಿದ್ದು ಏನೇನು ಬೇಕಲ್ಲ ಎಲ್ಲ ಇಂಗ್ರೀಡಿಯೆಂಟ್ನ ನಾವು ರೆಡಿ ಮಾಡಿ ಇಟ್ಟಿದ್ದೀವಿ ಕರೆಕ್ಟ್ ಅಳತಿ ಪ್ರಕಾರ ಅದಾವ್ರಿ ಅವು. ಅದಾದ್ಮೇಲೆ ನಿಮಗೆ ಹೇಳ್ತೇನೆ ನಮ್ಮ ಯಾಕಂದ್ರೆ ಮತ್ತೆ ಅಳತಿ ಈಗಾಗಲೇ ಹೇಳತ್ತೀನಿ, ಮುಂದೆ ಹೇಳ್ತೇನೆ. ಈಗ ಅರ್ಧ ಕಪ್ ಅಕ್ಕಿ ಇದ್ದವಲ್ರಿ, ಅವನ್ನ ಆರಿದ ಮೇಲೆ ನಾವೇನು ಮಾಡೋಣಪ್ಪ ಅಂತಂದ್ರೆ ಅದನ್ನು ಪೂರ್ತಿ ಗಿರ್ರ ಅನ್ಸ್ಕೊಂಬಂದ ನೋಡ್ಬೋದು ರೀ. ಅಕ್ಕಿ ಹಿಟ್ಟನ್ನು ಮಾಡ್ಕೊಂಡು ಬಂದ್ವಿ. ಬರೋಬ್ಬರಿಯಾಗಿ ಪೂರ್ತಿ ಸಣ್ಣಂಗಿ ಈ ಅಕ್ಕಿ ಹಿಟ್ಟನ್ನು ನೀವು ರೆಡಿ ಮಾಡಿ ಅದಾದಮೇಲೆ ಹೆಂಗೆ ತೊಗೋದ್ರಿ, ಚಾನಿಸ್ ತೊಗೋಬೇಕಾಕೈತ್ರಿ. ಬರೋಬ್ಬರಿಯಾಗಿ ಒಂದು ಚಾನಿಗೆ ಹಾಕಿ ಈ ಹಿಟ್ಟನ್ನು ನೀವು ಚಾನಿಸಿ ತೊಗೊಳ್ರಿ, ಗೊತ್ತಾತ್ರಿ. ಈಗಂತೂ ಹಿಟ್ಟು ಬರೋಬ್ಬರಿಯಾಗಿ ಈ ಕಡೆ ರೆಡಿ ಐತಿ. ಇನ್ನು ಒಂದು ಸಣ್ಣ ಕುಟಾಣಿ ಒಳಗೆ ಒಂದು 4-5 ಏಲಕ್ಕಿಯನ್ನು ನಾವು ಕುಟ್ಟಿ ತೊಗೊಳತ್ತಿದ್ರು. ಸ್ವಲ್ಪ ಕುಟ್ರೆ ಅದನ್ನ ರೆಡಿ ಮಾಡಿ ಇಟ್ಕೊರಿ. ಆಮೇಲೆ ಶೇಂಗಾ ಏನು ಹುರಿದಿಟ್ಟಿದ್ದೀವಲ್ಲ ಅವನ ಸಿಪ್ಪೆ ತೆಗೆದ ಇಲ್ಲಿ ತೊಗೊಂಡು ಬಂದೆವು. ಅದನ್ನು ಈಗ ಮಿಕ್ಸರ್ ಜಾರ್ದಾಗ ಹಾಕಿ ಅದ್ರ ಜೊತೆ ಇಲ್ಲಿ ನೋಡ್ರಿ 1.5 ಟೇಬಲ್ ಸ್ಪೂನ್ ನಾವು ಪುಟಾಣಿ ಅಥವಾ ಹುರುಗಡ್ಲೆಯನ್ನು ತೊಗೊಳತ್ತೀವಿ. ಅದಾದ್ಮೇಲೆ ರೀ ಅರ್ಧ ಎಳ್ಳನ್ನು ಈಗ ಹಾಕ್ರಿ, ಅರ್ಧ ಆಮೇಲೆ ಹಾಕೋಣ, ಅರ್ಧ ಗಸಗಸೆ ಈಗ, ಅರ್ಧ ಗಸಗಸೆ ಆಮೇಲೆ. ಇವನ್ ಏನು ಮಾಡ್ರಿ ಅಂತಂದ್ರೆ ಒಂದ್ಸಲ ಬರ್ಬರಿಯಾಗಿ ಗ್ರೈಂಡ್ ಮಾಡ್ಕೊಂಬರ್ರಿ. ಅದಾದ ಮೇಲೆ ಇದ್ರಾಗನ ಏಲಕ್ಕಿ ಪುಡಿ ಹಾಕ್ರಿ. ಅದರಾದ್ಮೇಲೆ ನೆಕ್ಸ್ಟ್ ಶುಂಠಿ ಪುಡಿ ಒಂದು ಸ್ವಲ್ಪ ಹಾಕ್ರಿ, 1 ಟೀ ಸ್ಪೂನ್ ಶುಂಠಿ ಪುಡಿ ಹಾಕ್ರಿ. ಏಲಕ್ಕಿ ಅಷ್ಟು ಹಾಕಿದ್ರು ನಡೀತೈತಿ. ಆಮೇಲೆ ಉಳ್ದಿದ್ದು ಎಳ್ಳು ಹಂಗೆ ಉಳ್ದಿದ್ದು ಗಸಗಸೆ ಹಾಕಿ ಒಂದ ಸಲ ಉಲ್ಟಾ ರನ್ ಮಾಡ್ಕೊಂಬರ್ರಿ. ಭಾಳ ಸಣ್ಣ ಮಾಡ್ಬೇಕಲ್ಲ, ಒಂದ ಸಲ ನೋಡ್ರಿ ಹಿಂಗೆ ದಪ್ಪ ದಪ್ಪಂಗೆ ಉಳಿಬೇಕು ಉಳ್ದಿದ್ದೆಲ್ಲ, ತಿಳಿತ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಬರಬ್ರಿ. ಅವ್ನು ಎರಡನೇ ಸಲ ಹಾಕಿದ ಮೇಲೆ ನೆನ್ಪಿಟ್ಕೋರಿ, ಒಂದ ಸಲ ಉಲ್ಟಾ ರನ್ ಮಾಡಿದ್ರೆ ಸಾಕು, ಅದಕ್ಕೆ ದಪ್ಪ ದಪ್ಪ ಉಳಿಲಿ. ಈ ಕಡೆ ಬೆಲ್ಲ ತೊಗೊಂಡಿದ್ದೆವು, ಒಂದು ನಿಮ್ಗೆ ಎಷ್ಟು ಬೇಕೋ ನೋಡಿ ಅಷ್ಟ ಬೆಲ್ಲ ತೊಗೋರಿ. ಆ ಬೆಲ್ಲ ಎಷ್ಟು ತೊಗೊಂಡಿರ್ತಿರಲ್ಲ ಅದರಲ್ಲೇ ಅರ್ಧ ವಾಟೆದಾಗ ನೀವೇನು ತೊಗೋಬೇಕ್ರಿ, ನೀರು ತೊಗೋಬೇಕ್ರಿ. ಆ ವಾಟೆದಾಗ ಬೆಲ್ಲ ತೊಗೊಂಡಿದ್ದಿರಲ್ಲ, ಅದ ವಾಟೆದಾಗ ನಾವಿಲ್ಲಿ ಅರ್ಧ ಅದರ ಅರ್ಧ ನೀರು ತೊಗೊಂಡ ಈ ಕಡೆ ಬೆಲ್ಲ ಕರ್ಗಕ್ಕೆ ಇಟ್ಟಿದ್ದೆವು, ತಿಳಿತ್ರಿ. ಮುಂದೆ ಅಕ್ಕಿ ಹಿಟ್ಟು ಅದ್ರ ಹಾಕಿದ್ರಲ್ಲ, ಈ ಮಿಕ್ಸರ್ ಜಾರ್ನಿಂದ ಉಳಿದಿದ್ದೆಲ್ಲ ಮಿಕ್ಸರನ್ನು ನಾವು ತಂದ ಅದು ಅಕ್ಕಿ ಹಿಟ್ಟಿಗೆ ಮಿಕ್ಸ್ ಮಾಡಿ ಅದ್ರ ಜೊತೆ ನೀವೇನು ಮಾಡ್ಬೇಕ್ರಿ, ಇಲ್ಲಿ ಒಣ ಕೊಬ್ಬರಿ ತುರಿಯನ್ನು ಹಾಕ್ಬೇಕಾಕತ್ರಿ. ಒಣ ಕೊಬ್ಬರಿ ತುರಿ ಹಾಕಿದ್ಮೇಲೆ ಈ ಕಡೆ ಆ ಬೆಲ್ಲ ಕರಗತೈತಿ, ನೀವು ನೋಡ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿರಿ. ಬೆಲ್ಲ ಎಷ್ಟು ತಗೋಬೇಕಪ್ಪ ಅಂತಂದ್ರೆ ಅಕ್ಕಿ ಎಷ್ಟು ನೀವು ತೊಗೊಂಡಿರ್ತೀರಲ್ಲ ಅಷ್ಟು ಬೆಲ್ಲ ತೊಗೋರಿ, ಬರಬ್ಬರಿಯಾಗಿ ಬರ್ತೈತಿ. ಅದಾದಮೇಲೆ ಈ ಅಕ್ಕಿ ಹಿಟ್ಟಿನ ಜೊತೆ ಉಳಿದೆಲ್ಲ ಮಿಕ್ಸರನ್ನು ಬರಬ್ಬರಿಯಾಗಿ ನೀವು ಒಂದ್ಸಲಿ ಕಲ್ಸ್ಕೊಂಡ್ಬಿಡಿ, ಡ್ರೈ ಮಿಕ್ಸ್ ಮಾಡಿರಿ, ತಿಳಿತ್ರಿ. ಇದನ್ನಷ್ಟು ನೀವು ತೆಗೆದಿಟ್ಕೊಂಡು ಆಮೇಲೆ ಮಾಡ್ತಂತಂದ್ರೆ ಮಾಡ್ಕೊಬೋದು. ಅಂದ್ರೆ ಈಗ ನೋಡಿರಿ, ಈ ಕಡೆ ಬೆಲ್ಲ ಕರಿಗೈತ್ರಿ ಬರಬ್ಬರಿ. ಇನ್ನೊಂದ್ಸಲ ಬೆಲ್ಲ ಕರಗಿಸಿ ಆ ಉಳಿದಿದ್ರ ಜೊತೆ ಮಾಡ್ತಂದ್ರೆ ಹಂಗೂ ಮಾಡ್ಬೋದು. ಬೆಲ್ಲ ಕರಗಿದಾದ್ಮೇಲೆ ಅದನ್ನು ಚಾನ್ಸ್ಕೊಂಡ್ ಅಂದ್ರೆ ಸೋಸಿ ತಗೋಬೇಕಾಕತ್ರಿ ನೀವು. ಯಾಕಂತಂದ್ರೆ ಬೆಲ್ಲ ಬರಬ್ಬರಿಯಾಗಿ ಸೋಸಿದ್ರೆ ಚಲೋ. ಅದಾದ್ಮೇಲೆ ನೆಕ್ಸ್ಟ್ ಇದ್ರಾಗ ಏನು ಕರಗಿಸಿದ ಬೆಲ್ಲ ಐತ್ರಲ್ಲ ಅದನ್ನು ಈ ಅಕ್ಕಿ ಹಿಟ್ಟ ಮತ್ತು ಉಳ್ದಿದ್ದೆಲ್ಲ ಮಿಕ್ಸರ್ ಇತ್ತಲ್ಲ ಅದ್ರಾಗ ಹಾಕಿ ಬರಬ್ಬರಿಯಾಗಿ ಕಲಸ್ರಿ. ಕಲಸುವಾಗ ಸ್ವಲ್ಪ ಒಂದು ಚಮಚಲೆ ಕಲಸಿದ್ರೆ ಒಳ್ಳೇದು. ಯಾಕಂತಂದ್ರೆ ಫಸ್ಟಿಗೆ ಸ್ವಲ್ಪ ಬಿಸಿ ಇರ್ತದೆ, ಆಮೇಲೆ ಕೈಲೇ ಕಲ್ಸಕ್ಕೆ ಬರ್ತೈತೆ ರೀ. ಅದ್ರಾಗ ನಡ್ಬಾರ್ಕ ಏನು ಮಾಡ್ರಿ ಅಂತಂದ್ರೆ ತುಪ್ಪ ಹಾಕ್ರಿ. ಒಂದು ಸಲ ಹಾಕಲ್ದ 2-3 ಸಲ ಹಾಕಿದ್ರು ನಡಿತೈತೆ. ನಡ್ಬಾರ್ಕ ನಡ್ಬಾರ್ಕ ಹಾಕ್ತಂತಂದ್ರೆ ಹಂಗೂ ನಡಿತೈತೆ ರೀ. ಮುಂದಕ್ಕೆ ತುಪ್ಪ ಹಾಕಿದ ಮೇಲೆ ಬರಬ್ಬರಿಯಾಗಿ ನೀವು ಕೈಲಿ ಕಲ್ಸಾಕ ಶುರು ಮಾಡಿರಿ. ಈಗ ಸ್ವಲ್ಪ ಆರಿರ್ತೈತೆ ರೀ. ಆಮೇಲೆ ಬೆಲ್ಲ ಏನು ಕರಗಿಸಿರ್ತೀರಿ ಅದನ್ನೆಲ್ಲ ಒಮ್ಮೆ ಹಾಕಕ್ಕೆ ಹೋಗ್ಬೇಡ್ರಿ. ಫಸ್ಟಿಗೆ ತೆಗೆದಿಟ್ಕೋರಿ, ನಡ್ಬಾರ್ಕ ನಡ್ಬಾರ್ಕ ಹಾಕಿ ಹೆಚ್ಚು ಕಡಿಮೆ ಆದ್ರೆ ನೀವು ಹಾಕಕ್ಕೆ ಬರ್ತೈತಿ. ಹಾಕಿದಾದ್ಮೇಲೆ ಮತ್ತೆ ಅದನ್ನೇನು ಮಾಡಿರಿ, ಬರಬ್ಬರಿಯಾಗಿ ಹಿಂಗೆ ನೀವು ಕಲ್ಸಾಕ ಬರ್ತೈತಿ ರೀ. ಚೆನ್ನಾಗಿ ಅದನ್ನು ಹದ ಬರುವಂಗೆ ಬರಬ್ಬರಿಯಾಗಿ ನೀವು ಕಲಸಿದಾದ್ಮೇಲೆ ಹಿಂಗೆ ಬರ್ತೈತಿ ರೀ ಅದು. ಅಂದ್ರೆ ಕೈಯಾಕ ಉಂಡಿ ಕಟ್ಟುವಂಗೆ ರೆಡಿ ಆಗ್ಬೇಕ್ರಿ. ಅಷ್ಟು ಚಂದಂಗೆ ಬಂದೈತಿ ಅಂದ್ರೆ ತಂಬಿಟ್ಟು ಮಾಡಾಕ ಇದ ಬರಬ್ಬರಿ ಐತಿ ಅಂಥೇಳಿ ಅರ್ಥ. ಇನ್ನು ಉಂಡಿ ಅಥವಾ ತಂಬಿಟ್ಟನ್ನು ಮಾಡಾಕ ಸ್ಟಾರ್ಟ್ ಮಾಡಿರಿ. ಒಂದು ಈಟೀಟ ಯಾವ ಸೈಜ್ ಬೇಕೋ ಆ ಸೈಜನ್ನು ನೀವು ನೋಡ್ಕೊಂಡು ಮಾಡ್ಬೋದು ರೀ. ಎಲ್ಲನೂ ಅದೇ ರೀತಿ ಮಾಡೋಕೆ ಶುರು ಮಾಡಿರಿ. ಈಗ ನೋಡಿ, ಕೈಯಾಗ ಒಂದು ಕೈಯಾಗ ತೊಗೋತ್ರಿ, ಆಮೇಲೆ ಒಂದು ಕೈಲಿ ಒತ್ತಿ ಬರಬ್ಬರಿಯಾಗಿ ಅದನ್ನು ಗುಂಡು ಮಾಡ್ಕೋತ ಆಟ ಆಡ್ಕೋತ ಹೋದ್ರಿ ಅಂತಂದ್ರೆ ತಂಬಿಟ್ಟ ಇಟ್ಟು ಚಂದಂಗಿ ಮಸ್ತಾಗಿ ರೆಡಿ ಬರ್ತೈತೆ. ನೀವು ಇದಕ್ಕಿಂತ ದೊಡ್ಡ ಮಾಡ್ತಂದ್ರೆ ದೊಡ್ಡನು ಮಾಡ್ಕೋಬೋದು ರೀ, ಸಣ್ಣ ಮಾಡ್ತಂತಂದ್ರೆ ಸಣ್ಣನು ಮಾಡ್ಕೋಬೋದು. ಇಷ್ಟು ಮಾಡಿ ಕೈಯಾಗ ಹಿಂಗೆ ಸ್ವಲ್ಪ ಅದನ್ನು ಅಲಗಾಡಿಸಿ ಬರೋಬ್ಬರಿಯಾಗಿ ತೊಗೊಂಬಂದ್ರಿ ಅಂತಂದ್ರೆ ತಂಬಿಟ್ಟ ಇಷ್ಟು ಮಸ್ತಾಗಿ ರೆಡಿಯಾಗಿ ಬರ್ತೈತಿ. ಆಮೇಲೆ ಅದನ್ನೆಲ್ಲ ಮಾಡಿದ ಮೇಲೆ ಅದಕ್ಕೆ ಒಂದು ಮಸ್ತ್ ಶೈನಿಂಗ್ ಕೊಡ್ಬೇಕಂತಂದ್ರೆ ಕೈಯಾಗ ಹಿಂಗೆ ಒಂದು ಈಟ್ ತಿಕ್ಕಿ ಇಟ್ಟಿದ್ರಿ ಅಂತಂದ್ರೆ ಎಲ್ಲ ತಂಬಿಟ್ಟಿಗೂ ಶೈನಿಂಗ್ ಭಾಳ ಭಾರಿಯಾಗಿ ಬರ್ತೈತೆ ರೀ. ಇಷ್ಟು ಮಾಡಿದ್ರಿ ಅಂತಂದ್ರೆ mahashivratri ಯ ವಿಶೇಷ ತಂಬಿಟ್ಟು ಅತಿ ಸುಲಭವಾಗಿ ನೀವು ಮಾಡ್ಕೊಂಡ್ರಿ. ನಾವು ಅಷ್ಟ ಮಾಡಿದ್ದೇವಲ್ರಿ, ಅದ್ರಾಗನ 11 ಅದು. ಈಗ ನೋಡ್ರಿ ಮೊರ್ದು ನೋಡ್ರೂ ಬರೋಬ್ಬರಿಯಾಗಿನ ಅದಾವ. ಹಂಗಾದ್ರೆ ನೀವು ತಪ್ಪಲಾರ್ದ ತಂಬಿಟ್ಟನ್ನು ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅಂತ ಕಮೆಂಟ್ನಾಗ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇದು Saviruchiya sobagu. ಅನ್ನದಾತೋ ಸುಖೀಭವ. ಧನ್ಯವಾದಗಳು.